Hi, hello, ನಮಸ್ಕಾರ. ನಾನು ನಿಮ್ಮ ಆಂಕರ್ ಅರುಣ್. ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ನಾನು ಇವಾಗ ಎಲ್ಲಿದ್ದೀನಿ ಅಂದ್ರೆ ಪ್ಯಾಲೇಸ್ ಗ್ರೌಂಡ್ ಅಲ್ಲೇ ಇದ್ದೀನಿ. ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಎಲ್ಲಿ? ತ್ರಿಪುರವಾಸಿನಿ ಗೇಟ್ ನಂಬರ್ 2 ನಲ್ಲಿ ಇದ್ದೀನಿ. ಇವತ್ತು ಏನು ಸ್ಪೆಷಲ್ ಆಗಿ ಇಷ್ಟು ಜೋಶಾಗಿ ಮಾತಾಡ್ತಾ ಇದ್ದೀನಿ ಅಂತ ಅನ್ಕೊಂತಾ ಇದ್ರೆ, ನಿಮ್ಗೆ ಗೊತ್ತಾ ಇವತ್ ನಡೀತಾ ಇರುವಂತ ಎಕ್ಸ್ಪೋ ಹೇಗಿದೆ ಅಂದ್ರೆ ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು. World of Hospitality Expo 2024. ಈ ಎಕ್ಸ್ಪೋ ಬಗ್ಗೆ ಒಂದ, ಎರಡ, ಮೂರ ಎಷ್ಟು ಹೇಳಿದ್ರು ಕಮ್ಮಿನೇ. ಯಾಕೆ ಅಂತ ಅಂದ್ರೆ B2B business ಮಾಡೋರ್ಗೆ, ಹಾಗೆ ನೀವೇನಾದ್ರೂ ಹೋಟೆಲಿಯರ ಇಲ್ಲ ಇವೆಂಟ್ ವೆನ್ಯೂ ಓನರ್ಸ, ನಿಮ್ಗೆ ಈ ಎಕ್ಸ್ಪೋ ಸೂಟೇಬಲ್ ಅಂತಾನೆ ಹೇಳ್ಬೋದು. ಕಂಪ್ಲೀಟ್ ಡೈರೆಕ್ಟ್ ಮ್ಯಾನುಫ್ಯಾಕ್ಚರರ್ಸ್ ಈ ಒಂದು ಎಕ್ಸ್ಪೋನಲ್ಲಿ ಬರ್ತಾರೆ, ಕನೆಕ್ಟ್ ಆಗ್ತಾರೆ, ಜೊತೆಗೆ ನಿಮ್ಮ ಬಿಸ್ನೆಸ್ ನ ಗ್ರೋ ಮಾಡ್ಬೋದು. ಇವತ್ತಿನ ಎಕ್ಸ್ಪೋ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನಾನ್ ಕೊಡಕ್ ರೆಡಿ ಆಗಿದ್ದೀನಿ. ಮತ್ತ್ಯಾಕ್ ತಡ? ಹಾಗಾದ್ರೆ ಎಕ್ಸ್ಪ್ಲೋರ್ ಮಾಡಕ್ಕೆ ನಾನಂತೂ ರೆಡಿ ಇದ್ದೀನಿ, ನೀವು ನೋಡಕ್ ರೆಡಿನಾ? Let's go!